ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ರ ಎಲ್ಲರೂ? ಚೆನ್ನಾಗಿದ್ರ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಸೂಪರ್ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬ್ಲಾಗ್ ಅಂದರೆ ಮತ್ತೆ ಗ್ಯಾಪು ಒಂದೆರಡು ದಿವಸ ಗ್ಯಾಪ್ ಆಯಿತು ಫ್ರೆಂಡ್ಸ್ ಬ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಲಿಕ್ಕೆ. ಬೆಳಗ್ಗೆ ಈ ಕಡೆ ಸೈಡ್ ಬೇಳೆ ಹಾಕಿದ್ದೆ, ಈ ಕಡೆ ಸೈಡ್ ರೈಸ್ ಇಟ್ಕೊಂಡಿದ್ದೆ. ಫಿಲ್ಟರ್ ನೀರು ತರಕಾರಿ ತೊಳೆಯೋಕ್ಕೆ ಯೂಸ್ ಆಗುತ್ತೆ ಅಂತ ಒಂದು ಬೊಗೋನಿಯಲ್ಲಿ ಕೂಡ ನೀರು ತುಂಬಿಟ್ಕೊಂಡಿದ್ದೀನಿ, ಫಿಲ್ಟರ್ ನೀರು. ಒಂದು ಸೈಡ್ ಬೇಳೆ ಇಟ್ಟಿದ್ದೀನಿ, ಒಂದು ಸೈಡ್ ರೈಸ್ ಇಟ್ಟಿದ್ದೀನಿ. ನಾನು ಎದ್ದಿರೋದು ನಾಲ್ಕು ಗಂಟೆಗೆ ನೋಡಿ ಫ್ರೆಂಡ್ಸ್, ನಾಲ್ಕು ಮೂವತ್ತಾಗಿ ಆಗ್ತಾಯಿತ್ತು. ನಾನು ಕಸ ಎಲ್ಲ ಹೊಡೆದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡುವಾಗ ನಾಲ್ಕು ಮೂವತ್ತಾಗ್ತಾ ಬಂತು. ಇವಾಗೆಲ್ಲ ಕಸ ಕಡ್ಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಅಡುಗೆ ಮಾಡುವಷ್ಟರಲ್ಲಿ ಇಷ್ಟು ಟೈಮ್ ಆಯಿತು ನೋಡಿ. ಎಲ್ಲ ಕಿಟಕಿ ಥರ ತೋರಿಸ್ತಾ ಇದ್ದೀನಿ ನೋಡಿ, ನೀವು ನಂಬಲ್ಲ, ಏನಕ್ಕಂದರೆ ಕತ್ತಲೆ, ಫುಲ್ಲು ಕತ್ತಲೆನೇ ಇದೆ ನೋಡಿ ಫ್ರೆಂಡ್ಸ್. ಬೇಗ ಹೋಗ್ತಾರಲ್ವ ಹಸ್ಬೆಂಡು ಐದು ಮೂವತ್ತಕ್ಕೆ, ಹಾಗಾಗಿ ಸ್ವಲ್ಪ ಬೇಗನೆ ಏಳಬೇಕಾಗುತ್ತೆ ನಾನು. ಹಾಗಾಗಿ ನನಗೆ ಬ್ಲಾಗಲ್ಲಿ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಬೇಗನೆ ಅಡುಗೆ ಆಗುತ್ತೆ. ಬ್ಲಾಗ್ ಮಾಡಲಿಕ್ಕೆ ಸ್ವಲ್ಪ ಆಗಲ್ಲ ಅಂದ್ಬಿಟ್ಟು ಡ್ರೈ ಫ್ರೂಟ್ ತಂದರೆ ಆವಾಗ ಬೆಳಗಿನ ರೂಟೀನ್ ಕೂಡ ಶೇರ್ ಮಾಡ್ಕೋಬಹುದು. ಅದು ತರೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಅದು ತರೋವರೆಗೂ ಒಂದು ತೈಲಿ ಸ್ಟ್ಯಾಂಡ್ ಮಾಡಿಬಿಟ್ಟು ವೀಡಿಯೋ ಮಾಡಬಹುದು. ಇವಾಗ ಅಡುಗೆ ಮಾಡಲಿಕ್ಕಾಗಲ್ಲ, ವೀಡಿಯೋ ಮಾಡುವಾಗ ಅಡ್ಲಿ ಅಡುಗೆ ಮಾಡಲಿಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಪ್ ತೊಗೋತಾ ಇದ್ದೀನಿ ಫ್ರೆಂಡ್ಸ್, ಅಷ್ಟೇ ಕಾರಣ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಬೇಳೆ ಕು ಬೇಳೆ ಕುದೀತಾ ಇದೆ, ಒಂದು ಕಡೆ ರೈಸ್ ಕೂಡ ಇಟ್ಟಿದ್ದೀನಿ. ನಿಮಗೆ ಕಾಣಿಸ್ತಿರ್ಬೋದು ಬೇಳೆ ಕುದೀತಾ ಇದೆ, ಅದು ಉಬ್ಬಿ ಬರ್ತಾ ಇದೆ, ಕೂಗ್ತಾ ಇದೆ. ಒಂದು ಕಡೆ ರೈಸ್ ಕು ರೈಸ್ ಇಟ್ಟಿದ್ದೀನಿ, ವಿಜಲ್ ಹೊಡಿತಾ ಇದೆ ನೋಡಿ. ಒಂದೆರಡು ವಿಜಲ್ ಹೊಡೆದಾದ್ಮೇಲೆ ತೆಗಿಬೇಕು ಫ್ರೆಂಡ್ಸ್. ಅದು ಸ್ವಲ್ಪ ಮ್ಯಾ ಕುಕ್ಕರ್ ಸ್ವಲ್ಪ ಅದು ಕೊಂಡಿ ಹೋಗಿದೆ ಅಲ್ವಾ, ಸ್ವಲ್ಪ ಸೌಂಡ್ ಚೇಂಜ್ ಬರ್ತಾ ಇದೆ. ಈ ಕಡೆ ಬೇಳೆ ಕುದೀತಾ ಇದೆ, ಈ ಕಡೆ ರೈಸ್ ಆಗ್ತಾ ಇದೆ. ಇವತ್ತು ಏನಿಲ್ಲ ಫ್ರೆಂಡ್ಸ್, ಕ್ಯಾಬೇಜ್ ರೆಸಿಪಿ ಮತ್ತು ಚಪಾತಿ, ಬೇಳೆ ಸಾಂಬಾರು ಮತ್ತು ರೈಸ್ ಇಷ್ಟು ಮಾಡ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಸೇರಿಸ್ತೀನಿ. ಈಚ ಕಡೆ ನೋಡಿ ಇವಾಗ ಸೌಂಡ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್ ಕುಕ್ಕರ್ದು. ನಾನು ವೇಟ್ ಮಾಡಿದ್ರೆ ಸ್ವಲ್ಪ ಅದು ಏನಾಗಿದೆ ಫ್ರೆಂಡ್ಸ್ ಡ್ಯಾಮೇಜು ಕುಕ್ಕರ್ಗೆ, ನಾವು ಅಂದ್ಕೊಂಡು ಆಗ ಬಿಡ್ತಾ ಇಲ್ವಾ, ಅದು ಹೊಡಿತಾ ಇಲ್ಲ ಅದು. ಇವಾಗ ನೋಡಿ ಬೆಳ್ಳುಳ್ಳಿ ಕೂಡ ಸುಲಿದು ಆ್ಯಡ್ ಮಾಡಿದೆ. ಒಂದೆರಡು ವಿಜಲ್ ಹೊಡಿಬೇಕು ಫ್ರೆಂಡ್ಸ್, ತುಂಬ ಟೈಮ್ ತಗೋತು ನೋಡಿ. ವಿಸಲ್ ಹೊಡಿಯೋಕ್ಕೆ ಒಂದೆರಡು ವಿಸಲ್ ಹೊಡಿಬೇಕು. ಅದು ಹೊಗೆಗೆ ಯಾವ ಥರ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ಬೇಳೆ ಕುದ್ದಿದೆ ಇವಾಗ. ಇವಾಗ ಪ್ರತಿಯೊಂದು ಆ್ಯಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ, ಅರಿಶಿನ ಮತ್ತು ನೋಡಿ ಇನ್ನೊಂದು ವಿಸಿಲ್ ಕೂಡ ಹೊಡೆಯಿತು. ಇವಾಗ ಪಕ್ಕಕ್ಕೆ ತೆಗೆದಿಡ್ತೀನಿ ಫ್ರೆಂಡ್ಸ್. ಅಲ್ಲಿ ಟೀ ಇಡ್ತೀನಿ, ಪಕ್ಕಕ್ಕೆ ಟೀ ಇಡ್ತೀನಿ. ಚಪಾತಿ ಜೊತೆ ಜ ಟೀ ಕುಡಿದು ಹೋಗ್ತಾರೆ ಪ್ರತಿಯೊಬ್ಬರು. ಎರಡೆರಡು ಚಪಾತಿ ಮತ್ತು ಟೀ ಕುಡಿದು ಹೋದರೆ ಸ್ವಲ್ಪ ಟಿಫನ್ ಮಾಡೋ ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ಇವತ್ತು ಟೀ ನಾನು. ನೋಡಿ ಈ ಕಡೆ ಅರಿಶಿನ ಮತ್ತು ಚಿಲ್ಲಿ ಪೌಡರು, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಸಾಲ್ಟು ಇಷ್ಟೆಲ್ಲ ಆ್ಯಡ್ ಮಾಡಿಕೊಂಡು ಕುದಿಸ್ತಾ ಇದ್ದೀನಿ. ಇದು ಒಂದು ರೀತಿ ಆರೋಗ್ಯಕ್ಕೆ ಒಳ್ಳೆಯದೇ ಫ್ರೆಂಡ್ಸ್. ಸ್ವಲ್ಪ ಗಟ್ಟಿ ಗಟ್ಟಿ ಊಟ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಯಾವ ಥರ ಪ್ರಾಬ್ಲಮ್ ಅಂತ ನೀವು ಅರ್ಥ ಮಾಡಿಕೊಳ್ಳಿ. ಈ ಕಡೆ ಚಾಯ್ ಇಕ್ಕಿದ್ನಲ್ಲ, ಸ್ವಲ್ಪ ಜಾಸ್ತಿ ಮಾಡಿದ್ರೆ ಬೇಗ ಕುದು ಕುದ್ದುಬಿಡ್ತು ಫ್ರೆಂಡ್ಸ್. ಇವಾಗ ಈ ಕಡೆ ಬೇಳೆ ಕೂಡ ರೆಡಿ ಆಗುತ್ತೆ, ರೆಡಿ ಆಯಿತು. ಇವಾಗ ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ್. ಒಗ್ಗರಣೆ ಕೊಟ್ಟಾದಮೇಲೆ ನೋಡಿ ಟೀ ಕೂಡ ಕುದೀತು ಕುದೀತಾ ಇದೆ ನೋಡಿ. ಚಪಾತಿ ಜೊತೆ ತಿಂತಾರೆ ಫ್ರೆಂಡ್ಸ್ ಮಕ್ಕಳು ಮತ್ತು ಹಸ್ಬೆಂಡು. ಒಂದು ಎರಡೆರಡು ತಿಂದ್ರಂದರೆ ಸ್ವಲ್ಪ ಊಟ ಮಾಡ್ದಂಗೆ ಆಗುತ್ತೆ, ಟಿಫನ್ ಮಾಡ್ದಂಗೆ ಆಗುತ್ತೆ. ಪಕ್ಕಕ್ಕೆ ತೆಗೆದಿಟ್ಟು ಚರಗಿ ಇಡ್ತೀನಿ. ಇವಾಗ ಒಗ್ಗರಣೆ ಕೊಟ್ಟಾದಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ನಮ್ಮ ಕ್ಯಾಟ್ ಒಳ್ತಾ ಇದೆ ಫ್ರೆಂಡ್ಸ್ ತುಂಬ, ಅದಕ್ಕೆ ಬಾಗಿಲು ತೆಗಿಬೇಕು ನೋಡಿ, ಬರ್ ಬರುತ್ತೆ ನೋಡಿ ಇವಾಗ. ನೋಡಿ ಅವ್ರು ಹೋಗುವ ಅಷ್ಟು ಹೋಗುವಾಗ ಅಷ್ಟು ಬೆಳಗಾಯಿತು ನೋಡಿ ಫ್ರೆಂಡ್ಸ್. ಆರು ನಲ್ವತ್ತು ಅಷ್ಟರಲ್ಲೇ ಬೆಳಗಾಗ್ತಾಯಿದೆ ಫ್ರೆಂಡ್ಸ್. ಏನೋ ಏನು ಚೇಂಜು ಏನೋ ಗೊತ್ತಿಲ್ಲ, ಆದರೆ ಕೇಳಬೇಕು ದೊಡ್ಡವರಿಗೆ. ಆದರೆ ನೋಡಿ ಎಷ್ಟು ಕಿರ್ಚಾಡ್ತಾ ಇದೆ ನೋಡಿ ಫ್ರೆಂಡ್ಸ್. ಅದು ಅದು ಐದು ಗಂಟೆಗೆ ಬಂದಿದೆ, ಆದರೆ ನಾನು ಡೋರ್ ತೆಗ್ದಿಲ್ಲ, ಹಾಗಾಗಿ ಕಿರಿಸ್ತಾ ಇದೆ. ಏನಕ್ಕೆ ತೆಗ್ದಿಲ್ಲ ಏನಕ್ಕೆ ತೆಗ್ದಿಲ್ಲ ಅಂತ ಕಿರಿಸ್ತಾ ಇದೆ. ಆದರೆ ಬಂದರೆ ಮಕ್ಕಳು ಮಲಗಿರ್ತಾರಲ್ಲ ಫ್ರೆಂಡ್ಸ್, ಅವ್ರ ಮೇಲೆಲ್ಲ ಹೋಗ್ಬಿಟ್ಟು ಕಿರಿಸ್ತಾನೇ ಇರುತ್ತೆ ನೋಡಿ. ಹಸ್ಬೆಂಡ್ ಕಾಲಿಗೆ ಹೇಗೆ ಮಾಡ್ತಾ ಇದೆ ನೋಡಿ, ಹಾಗೇ ಮಾಡುತ್ತೆ ಮಕ್ಳಿಗೆ ಕೂಡ. ಹಾಗಾಗಿ ನಾನು ತೆಗ್ದಿಲ್ಲ ನೋಡಿ. ಯಾವ ಥರ ಆ್ಯಕ್ಟಿಂಗ್ ಮಾಡಿ ಮಾಡಿ ಅಳ್ತಾ ಇದೆ ನೋಡಿ ಫ್ರೆಂಡ್ಸ್. ಅದು ಫುಲ್ಲು ರೂಢಿ ಬಿದ್ದುಬಿಟ್ಟಿದೆ ಫ್ರೆಂಡ್ಸ್. ಸ್ವಲ್ಪ ಸೌಂಡ್ ಏನಾದರೂ ಸಾಮಾನು ಸೌಂಡ್ ಬಂತು ಅಂದರೆ ಎದ್ದಿದ್ದಾರೋ ಏನೋ ಅಂದ್ಬಿಟ್ಟು ಬಂದು ಬಾಗಿಲ ಹತ್ರ ಬಂದು ಒಳ್ಳುತ್ತೆ ಫ್ರೆಂಡ್ಸ್ ಅದು. ಹಾಗಾಗಿ ನೋಡಿ ನೋಡಿ ತೆಗೆದ್ಬಿಟ್ಟು ಇವಾಗ ಕೆಲಸ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಪಾತ್ರೆಗಳು ಇವೆ ಇವಾಗ ನೋಡಿ ಫ್ರೆಂಡ್ಸ್, ಪಾತ್ರೆಗಳು ತೊಳೆದ್ಬಿಟ್ಟೆ. ಇನ್ನೂ ನೋಡಿ ನಮ್ಮ ಮಕ್ಕಳು ಕೂಡ ಊಟ ಮಾಡಿದ್ರು, ಚಾಯ್ ಮತ್ತು ಚಪಾತಿ ಕೂಡ ತಿಂದು ಒಂದು ಸ್ವಲ್ಪ ಊಟ ಮಾಡಿದ್ರು. ನಾನು ಅದೇ ಟೈಮಲ್ಲಿ ಅವರು ತಿನ್ನುವಾಗ ಇಷ್ಟು ಪಾತ್ರೆ ತೊಳ್ಕೊಂಡೆ, ಅವ್ರ ಟಿಫನ್ ಬಾಕ್ಸ್ ಕೂಡ ಕಡ್ದೆ. ನಾನು ರೈಸ್ ಜಾಸ್ತಿ ಮಾಡಿಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಬೇಗನೆ ಆಗಿಬಿಡ್ತು. ಇವಾಗ ನೋಡಿ ಎಲ್ಲರೂ ಟಿಫನ್ ಹೋದಾದಮೇಲೆ ಎಷ್ಟು ಉಳಿಯುತ್ತೆ ನೋಡಿ, ಸ್ವಲ್ಪ ಸ್ವಲ್ಪ ಉಳಿಯುತ್ತೆ. ಕ್ಯಾಬೇಜ್ ರೆಸಿಪಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಉಳಿದಿದೆ. ನನಗೂ ಒಂದು ಎರಡು ಟೈಮ್ ಆಗುತ್ತೆ. ಚಪಾತಿ ಕೂಡ ಒಂದು ನಾಲ್ಕೈದು ಇವೆ ಫ್ರೆಂಡ್ಸ್. ಸ್ವಲ್ಪ ತಂದೂರಿ ಚಪಾತಿ ಥರ ಮಾಡಿದ್ದೀನಿ.
ನಾಲ್ಕೈದಿದೆ ಫ್ರೆಂಡ್ಸ್, ಅವು ಒಂದೆರಡು ಟೈಮ್ ಆಗುತ್ತೆ ನನಗೆ. ಕ್ಯಾಬೇಜ್ ರೆಸಿಪಿ ಕೂಡ ಸ್ವಲ್ಪನೇ ಇದೆ. ಇವಾಗೆಲ್ಲ ತೆಗೆದು ತೆಗೆದು ಪಾತ್ರೆಗಳು ತೊಳಿಬೇಕು ಫ್ರೆಂಡ್ಸ್. ನೀರು ಕೂಡ ನಾನು ತರಕಾರಿ ತೊಳೆಯೋಕ್ಕಂತ ಈ ಥರ ಬೊಗೋನಿಯಲ್ಲಿ ತುಂಬಿಡ್ತೀನಿ ನೋಡಿ. ರೈಸ್ ಪೂರ್ತಿ ಆಗೋಗ್ಬಿಟ್ಟಿದೆ. ಇವಾಗ ನಾನು ಇಷ್ಟ ಇದ್ದರೆ ಮಾಡ್ಕೋತೀನಿ, ಇಲ್ಲಾಂದರೆ ಚಪಾತಿ ಮೇಲೆ ನಡೆಯುತ್ತೆ ನನಗೆ. ಇವಾಗ ಗ್ಯಾಸ್ ಕಟ್ಟಿ ಎಲ್ಲ ತೊಳಿಬೇಕು ಫ್ರೆಂಡ್ಸ್. ಎಲ್ಲ ಇವೆಲ್ಲ ಸಾಮಾನು ಜೋಡಿಸ್ಕೊಂಡ್ಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ತೊಳೆದು ಸಿಂಕ್ ಎಲ್ಲ ತೊಳೆದ್ಬಿಟ್ಟು ಪೂರ್ತಿಯಾಗಿ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಎಲ್ಲರೂ ಇವಾಗ ಟಿಫಿನ್ ಬಾಕ್ಸ್ ಎಲ್ಲ ಕಟ್ಟಿಟ್ಟಿದ್ದೀನಿ. ಇವಾಗ ಅವರು ಹೋಗೋದಿದೆ ಫ್ರೆಂಡ್ಸ್, ರೆಡಿಯಾಗಿ ನಿಂತಿದ್ದಾರೆ, ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ರೆಡಿಯಾಗಿ ಇಲ್ಲೇ ಇಟ್ಬಿಟ್ಟಿದ್ದಾರೆ, ಹೊರಗಡೆ ಹೋಗಿದ್ದಾರೆ ಫ್ರೆಂಡ್ಸ್. ಇನ್ನು ಟೈಮು ಟೈಮ್ ಇದೆ ಇನ್ನು. ಇವಾಗ ಎಂಟು ಮೂವತ್ತೈದಕ್ಕೆ ಬೆಲ್ಲಾಗುತ್ತೆ. ಅವರು ಎಂಟು ಗಂಟೆಗೆ ರೆಡಿಯಾಗಿದ್ದಾರೆ. ನಾನು ಶೂಟ್ ಮಾಡುವಾಗ ಎಂಟು ನೋಡಿ ಎಂಟು ಗಂಟೆ ಆಯಿತು. ಇವಾಗ ರೆಡಿ ಆದ ಆಗಿದ್ದಾರೆ, ತೋರಿಸ್ತೀನಿ ನಿಮಗೆ ನೋಡಿ. ರೆಡಿ ಕೂಡ ಟಿಫನ್ ಬಾಕ್ಸ್ ತೊಗೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್ ಇವತ್ತವರು. ಒಂದೊಂದು ದಿವಸ ಒಯ್ ಒಯ್ಯೋದಿಲ್ಲ. ಈಗ ಅವ್ರು ಹೋದಾದಮೇಲೆ ನಾನೆಲ್ಲ ಕೆಲಸ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಿಮಗೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಮತ್ತೊಂದು ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ನಾನು. ಪೂಜೆ ಎಲ್ಲ ಮುಗೀತು ಇವಾಗ. ಸ್ವಲ್ಪ ಇಷ್ಟೆಲ್ಲ ಮುಗಿಯೋಷ್ಟರಲ್ಲಿ ಹನ್ನೆರಡು ಮೂವತ್ತು ತನಕ ಆಯಿತು ನನಗೂ. ಎರಡು ನೈಂಟಿ ಬುಕ್ ಮಾಡಿದ್ದೆ ಫ್ರೆಂಡ್ಸ್ ಮೀಶೋ ಅಲ್ಲಿ. ಹೇಗಿದೆ ಅಂತ ನೋಡಿ, ಇದರ ಚಾರ್ಜ್ ಎಷ್ಟಿರ್ಬೋದು ಅಂತ ನನಗೆ ತಿಳಿಸಿ. ನಾನು ಹೇಳಿದ್ರೆ ಅದು ಮಜಾ ಇರಲ್ಲ. ನೀವು ಎಷ್ಟು ರೇಟ್ ಬಿದ್ದಿದೆ ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಅದು ಫ್ರೆಂಡ್ಸ್, ನನಗೆ ತುಂಬ ಕಲರ್ ಇಷ್ಟ ಅದು. ಅಷ್ಟು ಮೀಶೋದಲ್ಲಿ ಬುಕ್ ಮಾಡೋದು ನನಗೂ ಅಷ್ಟು ಇಷ್ಟ ಆಗಲ್ಲ, ಆದರೂ ಕಲರಿಗೋಸ್ಕರ ಬುಕ್ ಮಾಡ್ಕೊಂಡು ತಂದ್ಕೊಂಡಿದ್ದೀನಿ. ಸ್ವಲ್ಪ ಇಷ್ಟ ಆದರೆ ಅದು ಏನೋ ಗೊತ್ತಿಲ್ಲ, ಬಿಡಲ್ಲ ನಾನು, ತ ಅದು ಹೇಗೆ ಇರಲಿ ತಗೋತೀನಿ. ಇವಾಗ ನೋಡಿ ತೆಗೆದು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನನಗೆ ಮೆರೂನ್ ಕಲರು ತುಂಬ ಇಷ್ಟ ಫ್ರೆಂಡ್ಸ್. ಮಿಕ್ಸಿಂಗ್ ಇರುತ್ತೆ ಅಲ್ವಾ, ಸೂಪರಾಗಿ ಸೂಟ್ ಆಗುತ್ತೆ ನನಗಂತೂ. ಇವೆರಡರಲ್ಲಿ ಎಷ್ಟು ರೇಟ್ ಬಿದ್ದಿದೆ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಅಂದಾಜು ಮಾಡಿ ಹೇಳಿ ಹೇಗೆ ಬಂದಿದೆ ಅಂತ. ನನಗೆ ಹಿಂದೆ ಹಿಂದೆ ಹಿಂದ್ಗಡೆ ಪ್ಯಾಕ್ ಇರಬೇಕು ಫ್ರೆಂಡ್ಸ್, ಪೂರ ಕುತ್ತಿಗೆವರೆಗೂ ಪ್ಯಾಕ್ ಇರಬೇಕು. ನನಗೆ ಹಾಗೆ ಇಷ್ಟ, ಹಾಗೆ ಇಷ್ಟ ಮೊದಲಿಂದನೂ ಹಾಗೆ ಉಡುತ್ತಾ ಬಂದಿದ್ದೀನಿ ನಾನು. ಎಷ್ಟು ಬಿದ್ದಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹೊಸ ಹೊಸದಾಗಿ ವಿಡಿಯೋ ಬರ್ತವೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.